ಎಲ್ರಿಗೂ ನಮಸ್ತೆ. ನಾನು ಶ್ರಾವಣದಲ್ಲಿ ಹೆಣ್ಮಕ್ಳಿಗೆ ಕೊಡೋಕ್ಕೋಸ್ಕರ ಉಂಡೆ ಮಾಡ್ತಾಯಿದ್ದೀನಿ. ಅದಕ್ಕಿಲ್ಲಿ ಎರಡು ಕಾಲು ಕೆ ಜಿ ಶೇಂಗಾ ಹುರ್ದು ಹುರಿದು ಪುಡಿ ಮಾಡಿರೋದು, ಹಾಗೆಯೇ ಒಂದು ಮುಕ್ಕಾಲು ಕೆ ಜಿ ಕಡಲೆ ಹಾಕಿದ್ದೀನಿ. ಸ್ವಲ್ಪ ಒಂದು ಕಾಲು ಕೆ ಜಿ ಎಳ್ಳು ಹಾಕ್ಬಿಟ್ಟು ಪುಡಿ ಮಾಡಿದ್ದೀನಿ. ಇದು ಶುಂಠಿ ಪುಡಿನೂ ಹಾಕಿಬಿಟ್ಟು ಇವಾಗ ಹಾಕಿದ್ದೀನಿ ಆವಾಗಲೇ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ ಚೆನ್ನಾಗಿ. ಎರಡು ಕಾಲು ಕೆ ಜಿ ಶೇಂಗಾ ಇದೆ, ಮುಕ್ಕಾಲು ಕೆ ಜಿ ಕಡಲೆ, ಕಾಲು ಕೆ ಜಿ ಎಳ್ಳು. ಇದನ್ನೆಲ್ಲ ಕ್ಲೀನಾಗಿ ಶುಂಠಿ ಪುಡಿನೂ ಹಾಕಿದ್ದೀನಿ, ಏಲಕ್ಕಿ ಶುಂಠಿ ಪುಡಿನ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಶೇಂಗಾನ ಸ್ವಲ್ಪ ತರಿ ತರಿಯಾಗೇ ಪುಡಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ನಿಧಾನ ಉರಿನಲ್ಲಿ ಹುರಿದು ಪುಡಿ ಮಾಡಿದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ದೊಡ್ಡ ಪಾತ್ರೆ ಇದ್ದರೆ ಚೆನ್ನಾಗಿತ್ತು, ಇದರಲ್ಲೂ ಮಿಕ್ಸ್ ಮಾಡ್ಬೋದು. ಇವಾಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ. ಇದೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದು ಒಂದೂವರೆ ಕೆ ಜಿ ಬೆಲ್ಲ ಇದೆ. ಈ ಥರ ತದ್ದದನ್ನೇ ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸಿ ಕುದಿಯೋಕ್ಕಿಡೋಣ. ಇವಾಗ ಇದನ್ನು ಕುದಿಯೋಕ್ಕಿಟ್ಟಿದ್ದೀನಿ, ಕರಗಲಿ ಬೆಲ್ಲ ಚೆನ್ನಾಗಿ. ಬೆಲ್ಲ ಚೆನ್ನಾಗಿ ಕರಗಿದೆ. ಗ್ಯಾಸ್ ಆಫ್ ಮಾಡಿ ಸೋಸ್ಕೊಂಬಿಡೋಣ. ನಾವು ಯಾವುದ್ರಲ್ಲಿ ಪಾಕ ತೆಕ್ಕನ್ ಬಾಣಲೆಗೆ ಪಾಕ ತೆಗಿತೀನಿ, ಅದರಲ್ಲೇ ಸೋ ಅದಕ್ಕೇ ಸೋಸ್ಕೊಂತ ಇದ್ದೀನಿ. ಸ್ವಲ್ಪ ಕಸದ ಥರ ಇದೆ ಗಲೀಜು. ಇವಾಗ ಇದನ್ನು ಕುದಿಯೋಕ್ಕಿಡೋಣ, ಪಾಕ ಬರಲಿ. ಈ ಥರ ನೊರೆ ಬಂದಿರೋದನ್ನು ತೆಕ್ಕೊಂಬಿಡೋಣ. ಇದು ಹೇಗೆ ಬಂದಿದೆ ನೊರೆನ, ಈ ಥರ ನೊರೆ ನೊರೆ ಥರ ಬಂದಿರೋದೆಲ್ಲ ತೆಗೆದಿದ್ದೀನಿ. ಇನ್ನೇನು ಪಾಕ ಬಂತು ಅನ್ನಿಸ್ತದೆ, ನೋಡೋಣ. ಇವಾಗ ಮೀಡಿಯಮ್ ಉರಿನಲ್ಲೇ ಇದೆ. ಇವಾಗ ನೋಡೋಣ. ನಮಗಿಲ್ಲಿ ಒಂದೆಳೆ ಪಾಕ ಬಂದರೆ ಸಾಕು, ತುಂಬ ಗಟ್ಟಿಯಲ್ಲ, ಮೀಡಿಯಮ್ಮಾಗಿ ಒಂದೆಳೆ ಪಾಕ ಬಂದರೆ ಕರೆಕ್ಟಾಗುತ್ತೆ. ಕಡಲೆನ ಪುಡಿ ಮಾಡಿದ್ದೀವಿ ನಾವು, ಫ್ರೆಶ್ ಕಡಲೆ. ಇನ್ನೊಂದು ಸ್ವಲ್ಪ ಇನ್ನೊಂದು ನಿಮಿಷ ಬೇಕಾಗುತ್ತೆ ಅನ್ನಿಸ್ತದೆ, ನೋಡೋಣ. ಬಂದಿರ್ಬೋದು ಪಾಕ.
ಇದು ಸಾಕು, ಈ ಲೆವೆಲಿಗೆ ಬಂದರೆ ಸಾಕು, ಇಲ್ಲಾಂದರೆ ಉಂಡೆ ಗಟ್ಟಿ ಆಗ್ಬಿಡ್ತವೆ. ಇದು ಕರೆಕ್ಟ್ ಇದೆ, ಇದು ಇದು ಕರೆಕ್ಟ್ ಇದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡ. ಇವಾಗ ಒಂದು ನಾನು ಈ ಸಿಲ್ವರ್ ಮರ ತೊಗೊಂಡಿದ್ದೀನಿ ಕಟ್ಟೋದಕ್ಕೆ, ಅದಕ್ಕೆ ರೆಡಿ ಮಾಡಿರೋ ಪುಡಿನ ಇದಕ್ಕೆ ಸ್ವಲ್ಪ ಒಂದು ಕಾಲು ಕೆ ಜಿಗೆ ಒಂದು ಕಾಲು ಕೆ ಜಿಯಷ್ಟು ಒಣ ಕೊಬ್ಬರಿನೂ ಸ್ವಲ್ಪ ಬಾಣಲೆಯಲ್ಲಿ ಹುರಿದು ಹಾಕಿದ್ದೀನಿ. ಇಷ್ಟು ಪುಡಿ ಹಾಕ್ಯಂದಿದ್ದೀನಿ, ಸ್ವಲ್ಪ ಸ್ವಲ್ಪ ಹಾಕ್ಯಂದು ಕಟ್ಟೋಣ. ತುಂಬ ಗಟ್ಟಿ ಪಾಕ ತಗೊಂಬಿಟ್ರೆ ಉಂಡೆ ಸ್ವಲ್ಪ ಗಟ್ಟಿ ಬಂದುಬಿಡ್ತವೆ, ಹಾಗಾಗಿ ಮೀಡಿಯಮ್ಮು ಪಾಕ ಇರಬೇಕಿದು. ಇವಾಗ ಇಷ್ಟು ಹಾಕಿದ್ದೀನಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಹಲ್ವಾಣ ತಗೋಬೇಕಾಗಿತ್ತು, ಅದು ಮೇಲಿತ್ತಂತ ಇದನ್ನು ಇದರಲ್ಲೇ ಕಟ್ಟೋಣ ಅಂತ. ನಾವು ಸ್ವಲ್ಪ ಸಿಹಿ ಜಾಸ್ತಿ ಬೇಕಂದರೆ ಸ್ವಲ್ಪ ಪಾಕ ಜಾಸ್ತಿ ಹಾಕಿಂದರೆ ಸಿಹಿ ಬರ್ತವೆ. ಸ್ವಲ್ಪ ಸಿಹಿನೇ ಇರಬೇಕು ಉಂಡೆ. ಇದು ಇನ್ನು ಸ್ವಲ್ಪ ಪಾಕ ಬೇಕಾಗುತ್ತೆ. ಇದು ಇನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ, ಇನ್ನೊಂದು ಸ್ಪೂನ್ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಕೈಯಲ್ಲಿ ಚೆನ್ನಾಗಿ ಸ್ವಲ್ಪ ನಾದೋಣ. ಎಲ್ಲ ಚೆನ್ನಾಗೆ ನಾದಿದ್ದೀನಿ. ಇವಾಗ ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ಟೋಣ. ತುಂಬ ಬಿಸಿ ಏನಿಲ್ಲ, ನಾದಷ್ಟೊತ್ತಿಗೆ ಎಲ್ಲ ಕವರ್ ಆಗಿದೆ. ಇದೆ ಪಾಕ ಕರೆಕ್ಟಾಗಿ ಬಂದಿರೋದ್ರಿಂದ ತುಂಬ ನಾವು ಒತ್ತಿ ಇದನ್ನು ಮಾಡೋಂಗಿಲ್ಲ. ಇದೆ ಈ ಥರ ನಾನು ಈ ಸೈಜಿಗೆ ಕಟ್ತಾಯಿದ್ದೀನಿ. ಒಂದು ಟ್ರಿಪ್ಪಿಗೆ ಇಷ್ಟ ಆಗಿದ್ದಾವೆ ಇವು. ತುಂಬ ನೈಸ್ ಮಾಡಬೇಕು ಅಂತ ಏನಿಲ್ಲ, ಮೀಡಿಯಮ್ಮಾಗೆ ಕಟ್ಟಿ ಕಟ್ಟಿ ಹಾಕ್ಬಿಟ್ರೆ ಬೇಗನೂ ಆಗುತ್ತೆ. ತುಂಬ ನಾವು ರವೆ ಉಂಡೆ ಥರ ಏನು ನೈಸ್ ಮಾಡೋಂಗಿಲ್ಲ. ನಾನು ಈ ಸೈಜಿಗೆ ಕಟ್ಟಿದ್ದೀನಿ, ಒಂದು ಟ್ರಿಪ್ ಆಗಿದೆ, ಇನ್ನೊಂದು ಟ್ರಿಪ್ಪು ಇದೆ. ಇವಾಗ ನಾನು ಪಾಕನ ಮುಚ್ಚಿಟ್ಟಿದ್ದೆ, ಸ್ವಲ್ಪ ಜಾಸ್ತಿನೇ ಮೊದಲಿನ ಸಲ ಜಾಸ್ತಿನೇ ಹಾಕ್ಕೊಂಬಿಟ್ಟಿದ್ದೀನಿ. ಇವಾಗ ಮೀಡಿಯಮಾಗಿ ಹಾಕ್ಕೊಂಡು ಕಟ್ಟೋಣ. ಪಾಕ ಇದೆ, ಪ್ಲೇಟ್ ಮುಚ್ಚಿದ್ದೆ ಪಾಕಕ್ಕೆ.
ಏನೂ ಆಗಲ್ಲ, ಪಾಕ ಬಂದುಬಿಟ್ರೆ ನಾವು ಸ್ವಲ್ಪ ಎಷ್ಟೊತ್ತು ಬೇಕಾದರೆ ಇಟ್ಕೊಂಡು ಕಟ್ಬೋದು. ಈಗ ಇನ್ನೊಂದು ಟ್ರಿಪ್ ಪಾಕ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಸ್ವಲ್ಪ ಮೊದಲನೇ ಸಲ ಸ್ವಲ್ಪ ಜಾಸ್ತಿನೇ ಪೌಡ್ರ್ ಹಾಕಿದ್ದೀನಿ ಇದನ್ನು. ಇವಾಗ ಮೀಡಿಯಮಾಗಿ ಹಾಕ್ಕೊಂಡು ತುಂಬ ಬೇಗನೆ ಕಟ್ಬೋದು. ಪಾಕ ಕರೆಕ್ಟಾಗಿ ಬಂದಿದೆ. ಇಲ್ಲಿ ಅರವತ್ತರಿಂದ ಅರವತ್ತೈದು ಉಂಡೆ ಆಗಿದೆ. ನಾನು ಸ್ವಲ್ಪ ತುಂಬ ದೊಡ್ಡದು ಕಟ್ಟಿದ್ದೀನಿ, ದಪ್ಪನೇ. ಎಲ್ರಿಗೂ ಕೊಡೋದು ಆದ್ದರಿಂದ ಚಿಕ್ಕ ಸರಿ ಹೋಗಲ್ಲ ಅಂತ ಸ್ವಲ್ಪ ದೊಡ್ಡವೇ ಕಟ್ಟಿದ್ದೀನಿ. ಅರವತ್ತರಿಂದ ಅರವತ್ತೈದು ಎಪ್ಪತ್ತು ಉಂಡೆ ಆಗಿದೆ. ಇನ್ನೂ ಸ್ವಲ್ಪ ಇದು ನಮಗೆ ಪೌಡ್ರ್ ಉಳಿತು. ಇನ್ನೊಂದು ಕಾಲು ಕೆ ಜಿ ಬೆಲ್ಲ ಹಾಕಬೇಕಾಗಿತ್ತು, ಇಷ್ಟು ಉಳಿದಿದೆ. ನಾನು ಶೇಂಗಾ ಹುರಿಯೋದನ್ನು ತೋರ್ಸೋಕ್ಕಾಗಿಲ್ಲ. ಹಾಗಾಗಿ ಇಲ್ಲಿ ಶೇಂಗಾ ಎರಡು ಕಾಲು ಕೆ ಜಿ ಹಾಕಿದ್ದೀನಿ. ಒಂದು ಕೆ ಜಿಗಿಂತ ಸ್ವಲ್ಪ ಒಂದು ನೂರು ಗ್ರಾಮ್ ಒಂಬೈನೂರು ಗ್ರಾಮ್ ಕಡಲೆ ಇತ್ತು ಅನ್ನಿಸ್ತದೆ. ಕಾಲು ಕೆ ಜಿ ಕಪ್ಪುದೇ ಎಳ್ಳು, ಮತ್ತು ಸ್ವಲ್ಪ ಒಂದು ನೂರೈವತ್ತು ಇನ್ನೂರು ಗ್ರಾಮು ಒಣ ಕೊಬ್ಬರಿ ಹಾಕಿದ್ದೆ. ಅದಕ್ಕಿಲ್ಲಿ ಒಂದೂವರೆ ಕೆ ಜಿ ಬೆಲ್ಲ ಕರೆಕ್ಟಾಗಿ, ಎರಡು ಕೆ ಜಿ ಎರಡು ಕಾಲು ಕೆ ಜಿ ಬೆಲ್ಲ ಬೇಕಾಗುತ್ತೆ. ಎರಡು ಎರಡು ಕೆ ಜಿ ಎರಡು ಕೆ ಜಿ ನೂರು ಗ್ರಾಮ್ ಆದರೆ ಸಾಕಾಗುತ್ತೆ ನಮಗೆ. ಇನ್ನೊಂದು ಕಾಲು ಕೆ ಜಿಯಷ್ಟು ಹಿಟ್ಟು ಉಳಿದಿದೆ. ಒಂದು ಅರವತ್ತರಿಂದ ಅರವತ್ತೈದಷ್ಟು ದೊಡ್ಡ ಉಂಡೆ ಆಗಿದೆ. ತುಂಬ ಚೆನ್ನಾಗಿ ಎಷ್ಟು ದಿನ ಬೇಕಾದ್ರೂ ಕ್ಲೀನಾಗಿ ಇಟ್ಕೊಂಡ್ರೆ ಇದೆ ಗಟ್ಟಿ, ತುಂಬ ಚೆನ್ನಾಗಿದೆ. ಇದೇನು ಬಿಸಿ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ. ಪಾಕ ಒಂದು ತುಂಬ ಗಟ್ಟಿ ಆದರೆ ಈ ಥರ ಉಂಡೆ ಗಟ್ಟಿ ಬಂದುಬಿಡ್ತವೆ. ಕಟ್ತಾ ಕಟ್ತಾ ಪಾಕನೂ ಗಟ್ಟಿ ಆಗ್ಬಿಡುತ್ತೆ. ಇದು ಕರೆಕ್ಟ್ ತೀರ ಒಂದೇ ಹಗುರವಾಗಿ ಒಂದೆಳೆ ಬಂದರೆ ಕರೆಕ್ಟ್ ಆಗುತ್ತೆ. ಸ್ವಲ್ಪ ಶೇಂಗಾ ಬೀಜ ಎಲ್ಲ ಬಾಯಿ ಸಿಗಲಿ ಅಂತ ತರಿಯಾಗಿಯೇ ರುಬ್ಬಿದ್ದೀನಿ. ಹಾಗಾಗಿ ಶ್ರಾವಣದ ವಿಶೇಷ ಶೇಂಗಾ ಉಂಡೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.